ಮಗು, ಬಹಳ ಚಿಂತೆ ಮಾಡಬೇಡ. ನನ್ನನ್ನು ನಂಬಿ ನಡೆಯುತ್ತಿರುವ ನಿನ್ನ ಈ ಜೀವನದ ಬಗ್ಗೆ ಏನಾದರೂ ಯೋಜನೆ ಯೋಚನೆ ನಾನು ಮಾಡಿಯೇ ಇರುತ್ತೇನೆ. ಖಂಡಿತ ನಿನ್ನ ಕೆಟ್ಟ ಕರ್ಮ ಕಳೆಯುತ್ತೇನೆ. ನಿನ್ನ ಒಳ್ಳೆಯ ಕರ್ಮ ನಿನ್ನ ಕೈ ಹಿಡಿದು ನಡೆಯುವಂತೆ ನಾನು ಮಾಡುತ್ತೇನೆ. ನಾನು ನಿನ್ನ ಜೊತೆಯೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ ಕಂದ. ನನ್ನ ನಾಮಸ್ಮರಣೆಯಿಂದಲೇ ನಿನ್ನ ದಿನವನ್ನು ಶುರು ಮಾಡು. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನ ನನ್ನ ಆಶೀರ್ವಾದಗಳಿಂದ ಹಾಗೂ ರಕ್ಷಣೆಯಿಂದ ಕೂಡಿದೆ. ಯಾವುದಕ್ಕಾಗಿಯೂ ಚಿಂತಿಸಬೇಡ, ಹೆದರಬೇಡ. ನಿನಗೆ ಹೊಸ ದಾರಿ ಹಾಗೂ ಅವಕಾಶಗಳು ಸಿಗುತ್ತವೆ. ನನ್ನ ಮಾರ್ಗದರ್ಶನದಲ್ಲೇ ಸಾಗು. ನಿನ್ನ ಜೀವನ ನೆಮ್ಮದಿಯ ದಡ ಸೇರುತ್ತದೆ. ಸಮಯ ಯಾವುದೇ ರೀತಿಯಲ್ಲಿರಲಿ ಶಾಂತವಾಗಿರು ಕಂದ. ಮುಖದಲ್ಲಿ ಯಾವಾಗಲೂ ಮಂದಹಾಸದ ನಗುವಿರಲಿ. ಆತ್ಮದಲ್ಲಿ ಸಕಾರಾತ್ಮಕ ವಿಚಾರಗಳಿರಲಿ ಕಂದ. ಜೀವನದಲ್ಲಿ ನಿರಾಸೆಗಳೇ ತುಂಬಿವೆ. ಈ ಜಗತ್ತಿನಲ್ಲಿ ನನ್ನಷ್ಟು ಕಷ್ಟ ಸಮಸ್ಯೆ ಯಾರಿಗೂ ಇಲ್ಲ ಎಂದುಕೊಳ್ಳುತ್ತಿರುವೆಯ ಕಂದ. ಜೀವನದಲ್ಲಿ ಸಮಸ್ಯೆಗಳೇ ಇಲ್ಲದಂತಹ ವ್ಯಕ್ತಿ ಎಲ್ಲೂ ಇಲ್ಲ, ಯಾವ ಜೀವಿಯೂ ಕೂಡ ಇಲ್ಲ. ನಿನ್ನ ಸಮಸ್ಯೆಗೆ ಪರಿಹಾರ ತಿಳಿಯದಂತಹ ಅಜ್ಞಾನಿಯೂ ನೀನಲ್ಲ. ಆದರೆ ಆ ದಾರಿಯನ್ನು ನೀನು ಶ್ರಮಪಟ್ಟು ಶ್ರದ್ಧೆ ಇಟ್ಟು ಹುಡುಕಬೇಕು. ಆತ್ಮವಿಶ್ವಾಸದಿಂದ, ದೃಢವಾದ ನಿರ್ಧಾರದಿಂದ, ಬಲವಾದ ನಂಬಿಕೆಯಿಂದ ನೀನು ಮುಂದೆ ಸಾಗಬೇಕು. ಅದು ಬಿಟ್ಟು ತಲೆ ಮೇಲೆ ಕೈ ಹೊತ್ತು ಕುಳಿತು ನನಗೆ ದಿಕ್ಕೇ ತೋಚುತ್ತಿಲ್ಲ ಎನ್ನಬೇಡ ಕಂದ. ಧೈರ್ಯವಾಗಿ ಎದ್ದು ನಿಂತು ಸಂಯಮದಿಂದ ನಿನ್ನ ಲಕ್ಷ್ಯದ ಕಡೆಗೆ ಗಮನ ಕೊಡು. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗು. ಒಳ್ಳೆಯ ಕರ್ಮದ ಆಲೋಚನೆ ಮಾಡು. ಒಳ್ಳೆಯ ಉದ್ದೇಶ ಹೊಂದು. ದಾರಿ ತನ್ನಿಂದ ತಾನಾಗಿಯೇ ನಿನ್ನನ್ನು ಗೆಲುವಿನ ಕಡೆಗೆ ಕರೆದೊಯ್ಯುತ್ತದೆ ಮಗು. ಕಷ್ಟವನ್ನು ನೋಡಿ ಬೆಳೆದ ನೀನು ಜೀವನದಲ್ಲಿ ಎಂತಹ ಸವಾಲುಗಳೇ ಬಂದರೂ ಸೋಲುವ ಮಾತೇ ಇಲ್ಲ ಕಂದ. ದುಃಖ ತುಂಬ ಕೆಟ್ಟದು. ಯಾವಾಗ ಬಂದರೂ ನಿನ್ನಿಂದ ಕಣ್ಣೀರು ಹಾಕಿಸುತ್ತದೆ ನಿಜ. ಆದರೆ ದುಃಖವೆನ್ನುವುದು ಬಹಳ ಒಳ್ಳೆಯದು ಕಂದ. ಏಕೆಂದರೆ ಅದು ಯಾವಾಗ ನಿನ್ನ ಬಳಿ ಬಂದರೂ ನಿನಗೆ ಒಂದಲ್ಲ ಒಂದು ರೀತಿ ಪಾಠ ಕಲಿಸಿಯೇ ಹೋಗುತ್ತದೆ ಮಗು. ಯಶಸ್ಸು ತಡವಾಗಿ ಸಿಗುತ್ತಿದೆ ಎಂದು ಚಿಂತಿಸಬೇಡ. ಅದು ನಿನ್ನ ವ್ಯಕ್ತಿತ್ವ ನಿನಗೆ ತಿಳಿಸಿ, ನೀನು ಏನೆಂಬ ಅರಿವು ನಿನಗೆ ಮೂಡಿಸಿ ನಿನಗೆ ಸಿಗುತ್ತದೆ. ಅದಕ್ಕಾಗಿ ನೀನು ಖುಷಿಪಡು, ಧನ್ಯವಾದಗಳನ್ನು ಅರ್ಪಿಸು. ನೀನು ಕೇಳಿದಾಗಲೆಲ್ಲ ಕ್ಷಣ ಕ್ಷಣಕ್ಕೂ ನಿನಗೆ ಯಶಸ್ಸು ಸಿಕ್ಕಿದ್ದರೆ ಅದು ನಿನ್ನಲ್ಲಿ ಅಹಂಕಾರ ಮೂಡಿಸುತ್ತಿತ್ತು, ಹಾಗೆ ಕೆಟ್ಟ ಕರ್ಮಗಳಿಗೆ ದಾರಿ ಮಾಡಿಕೊಡುತ್ತಿತ್ತು. ಅದಕ್ಕಾಗಿಯೇ ಜೀವನ ಒಳ್ಳೆಯವರಿಗೆ ಅನೇಕ ಪರೀಕ್ಷೆಗಳನ್ನು ನೀಡುತ್ತದೆ. ತಪ್ಪನ್ನು ನೆನಪಿಟ್ಟುಕೊಳ್ಳುವುದು ಮನಸ್ಸಿನ ಮೇಲೆ ಹೊರೆ ಇದ್ದಂತೆ ಮಗು. ಒಳ್ಳೆಯವನಾಗು, ಆದರೆ ಅದನ್ನು ಸಾಬೀತುಪಡಿಸುವಲ್ಲಿಯೇ ನಿನ್ನ ಜೀವನದ ಅತ್ಯುತ್ತಮ ಸಮಯ ವ್ಯರ್ಥ ಮಾಡಬೇಡ. ಹಾಗೆ ಹಾಗೆ ತನಗೂ ಒಂದು ದಿನ ಸಾವಿದೆ ನೋವಿದೆ ಅನ್ನುವ ವ್ಯಕ್ತಿ ಯಾರಿಗೂ ತೊಂದರೆ ಕೊಡುವುದಿಲ್ಲ. ಹಾಗೆಯೇ ನಿನಗೆ ಸಿಗುವ ಪ್ರತಿದಿನವೂ ಹೊಸ ದಿನ. ಹಿಂದಿನ ದಿನ ಎಷ್ಟೇ ಕಠಿಣವಾಗಿದ್ದರೂ ನಿನಗೆ ಮತ್ತೆ ಒಂದು ಹೊಸ ಅವಕಾಶ ಸಿಗುವಂತೆ ಮಾಡುತ್ತದೆ, ಹೊಸದಾಗಿ ನಿನ್ನ ಜೀವನವನ್ನು ಪ್ರಾರಂಭಿಸಲು ಕಂದ. ಹಾಗಾಗಿ ಮೌನವಾಗಿರು. ಆಗ ನಿನಗೆ ಎಲ್ಲರಿಂದಲೂ ಏನನ್ನಾದರೂ ಕಲಿಯಲು ಸಿಗುತ್ತದೆ. ಯಾರ ಮಾತಿಗೂ ನೀನು ಅಂಜಬೇಡ, ಯಾರ ಆಸೆಗೂ ನೀನು ಬಲಿಯಾಗಬೇಡ, ಯಾರಂತೆಯೂ ನೀನು ಬದುಕಬೇಡ.
ಯಾರನ್ನೂ ನಂಬಿ ನೀನು ಬದುಕಬೇಡ. ನಿನ್ನ ಕರ್ಮ, ಧರ್ಮ, ನಿನ್ನಲ್ಲಿರುವ ಮಾನವೀಯತೆಯ ಗುಣಗಳೇ ನಿನ್ನ ಜೀವನ ಎಂಬುದನ್ನು ಎಂದಿಗೂ ಮರೆಯಬೇಡ. ಸತ್ಯಕ್ಕಾಗಿ ಏನಾದರೂ ತ್ಯಾಗ ಮಾಡು, ಆದರೆ ಯಾವುದೋ ಮೋಹಕ್ಕಾಗಿ ಸತ್ಯವನ್ನ ತ್ಯಾಗ ಮಾಡಬೇಡ. ನಾನು ಎಲ್ಲವನ್ನ ನೋಡುತ್ತಿರುತ್ತೇನೆ. ಕರ್ಮವೆನ್ನುವುದು ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ ಕಂದ. ತನ್ನ ಸಮಯಕ್ಕಾಗಿ ತಾಳ್ಮೆಯಿಂದ ಕಾಯುತ್ತಿರುತ್ತದೆ. ಹಾಗೆ ಉತ್ತರವನ್ನು ನೀಡೇ ನೀಡುತ್ತದೆ. ಮಗು, ಮಾರ್ಗದರ್ಶನ ನೀಡಲು ನಾನಿರುವಾಗ ಹೊಸ ಮಾರ್ಗ ಸಾಧಿಸುವ ಧೈರ್ಯ, ತಾಕತ್ತು ನಿನ್ನಲ್ಲೇ ಇದೆ ಕಂದ. ನಿನ್ನ ಒಳ್ಳೆಯ ಉದ್ದೇಶದ ಸಾಧನೆ ಹಿಂದೆ ಈ ಜಗತ್ತಿರಬೇಕು. ಆ ಜಗತ್ತಿನ ಮುಂದೆ ನೀನು ಸಾಗಬೇಕು. ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು ಮಗು. ಹಾಗಾಗಿ ದುಃಖದ ಬೆಲೆ ಮೊದಲು ತಿಳಿದರೆ ಸುಖದ ಅರ್ಹತೆ ತಾನಾಗಿಯೇ ಸಿಗುತ್ತದೆ. ನಿನ್ನ ಮೇಲೆ ನೀನು ಮೊದಲು ನಂಬಿಕೆ ಇಡು, ಆಗ ಈ ಜಗತ್ತು ನಿನ್ನ ಪಾದದಡಿಯಲ್ಲಿರುತ್ತದೆ. ಮಗು, ನಿನ್ನಲ್ಲಿ ನೀನು ಒಂದೂ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೂ ಅವಮಾನ ಮಾಡಿದಂತೆ. ಹಾಗೆ ಒಂದು ಛಲ, ಗುರಿ, ಒಳ್ಳೆಯ ಉದ್ದೇಶ, ಒಂದು ಆದರ್ಶದ ಮಾನವೀಯತೆ, ಕರುಣೆ, ಪ್ರೇಮದ ಮೌಲ್ಯ ಅರಿತು ಬದುಕದಿದ್ದರೆ ಬದುಕಿಗೂ ಅವಮಾನ ಮಾಡಿದಂತೆ ಕಂದ. ಮಗು, ಕಷ್ಟಗಳು ನಿನಗೆ ಎದುರಾದಷ್ಟೇ ಅಷ್ಟೇ ನೀನು ಬಲಿಷ್ಠನಾಗುತ್ತೀಯ, ಧೈರ್ಯವಂತನಾಗುತ್ತೀಯ, ಆತ್ಮವಿಶ್ವಾಸಿಯಾಗುತ್ತೀಯ. ನಿನ್ನನ್ನು ನೀನು ಅರಿಯಲಿಕ್ಕೆ ಸಮಯ ಸಿಕ್ಕಂತಾಗುತ್ತದೆ ಕಂದ. ಆಗ ನೀನು ಯಾರ ಮೇಲೆಯೂ ವಿಶ್ವಾಸವಿಡದೆ ನಿನ್ನ ಮೇಲೆಯೇ ಸ್ವತಃ ವಿಶ್ವಾಸವಿಟ್ಟು ಜೀವನದಲ್ಲಿ ಸಾಧನೆ ಮಾಡುತ್ತೀಯ, ಗೆಲ್ಲುತ್ತೀಯ. ನಿನ್ನನ್ನು ನೀನು ಗೆದ್ದರೆ ಈ ಜಗತ್ತನ್ನೇ ನೀನು ಗೆದ್ದಂತೆ ಕಂದ. ಹಾಗಾಗಿ ಕಷ್ಟಗಳೇ ಬರಲಿ, ದುಃಖಗಳೇ ಬರಲಿ, ಸಮಸ್ಯೆಗಳೇ ಎದುರಾಗಲಿ, ಧೈರ್ಯವಾಗಿ ಸ್ವಾಗತಿಸು. ಹಾಗೆ ಅವುಗಳನ್ನು ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂದು ತಾಳ್ಮೆಯಿಂದ, ವಿವೇಕದಿಂದ ಯೋಚಿಸು. ನನ್ನಲ್ಲಿ ಶರಣಾಗು, ಖಂಡಿತ ನಿನಗೆ ಒಳ್ಳೆಯ ದಾರಿಗಳು, ಅವಕಾಶಗಳು ಸಿಗುತ್ತವೆ. ಮಗು, ನಿನ್ನ ದೇಹದಲ್ಲಿರುವ ಆತ್ಮ ಒಂದೇ ನಿನ್ನ ನಿಜವಾದ ಜೊತೆಗಾರ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಿನ್ನ ಜೊತೆಯಾಗಿಯೇ ನಿಂತಿರುತ್ತದೆ ಕಂದ. ಜೀವನದಲ್ಲಿ ನಿರಾಸೆಯನ್ನು ನೋಡಿ ಒಂದು ಕ್ಷಣ ಒಂದು ಕ್ಷಣ ನೀನು ಸಿಟ್ಟಾದರೆ, ಒಂದು ಕ್ಷಣದ ಸಿಟ್ಟಿನಿಂದ ನೀನು ಪಾರಾದರೆ ನಾಲ್ಕು ದಿನಗಳ ದುಃಖದಿಂದ ಪಾರಾದಂತೆ ಕಂದ. ನೀನು ಅದೃಷ್ಟವಂತನಾದರೆ ಅವಕಾಶಗಳು ಸಿಗುತ್ತವೆ. ಅದೇ ನೀನು ಬುದ್ಧಿವಂತನಾದರೆ ನಿನಗೆ ಬೇಕಾದ ಹಾಗೆ ಹಾಗೆ ಅದೃಷ್ಟಗಳನ್ನು, ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳಬಹುದು. ಸಾಧ್ಯವೇ ಇಲ್ಲ ಎಂದರೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಮಗು. ಪ್ರಯತ್ನಿಸುವುದರಲ್ಲಿ ತಪ್ಪೇನಿದೆ ಕಂದ? ಗೆದ್ದರೆ ಸಂತೋಷ, ಸೋತರೆ ಅನುಭವದ ಪಾಠ. ಗುರಿ ಮನಸ್ಸು ಕೂಡ ಹಾಗೆ, ಅದನ್ನು ಸಾಧಿಸುವ ಲಕ್ಷ್ಯ, ನಂಬಿಕೆ ನಿನ್ನಲ್ಲಿರಲಿ ಮಗು. ನಿನ್ನ ಇಂತಹ ಒಳ್ಳೆಯ ಅಚಲವಾದ ಮನಸ್ಸಿನ ಉದ್ದೇಶಗಳ ಈಡೇರಿಕೆಗಾಗಿ ನಾನು ನಿನಗೆ ಹೇರಳವಾಗಿ ಆಶೀರ್ವಾದಗಳನ್ನು ನೀಡುತ್ತಿರುವೆ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ನೆಮ್ಮದಿಯ ತಾಣ ಸೇರುತ್ತದೆ ಕಂದ. ನಂಬಿಕೆ ಇರಲಿ ಈ ನಿನ್ನ ಗುರುವಿನಲ್ಲಿ, ಅದುವೇ ಸತ್ಯವಾಗಿ ಬದಲಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.